ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಕೋಟೆ ಮಾರಮ್ಮಂಗೆ ನಾನು ಆರತಿ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮ ನೆಲಮಂಗಲದಲ್ಲಿ ಮಂಗಳವಾರನೇ ಅದು ಜಾತ್ರೆ ನಡೆದೋಗಿದೆ. ನಾನು ಮಾಡೋಂಗಿರಲಿಲ್ಲ ಅವತ್ತು, ಅದಕ್ಕೆ ನಾನು ಭಾನುವಾರ ಇಟ್ಕೊಂಡು ಮಾಡ್ಕೊತಾ ಇರೋದು. ಯಾವ ಥರ ಮಾಡಿದ್ದೀನಿ ನಮ್ಮನೇಲಿ ಆರತಿಗಳ್ನ ಅಂತ, ಆಮೇಲೆ ಜಾತ್ರೆ ಯಾವ ಥರ ನಡೀತು, ನಮ್ಮನೆಗೆ ಯಾರ್ಯಾರು ಬಂದಿದ್ದರು, ಅಡುಗೆ ಏನೇನು ಮಾಡಿದ್ದು ಅಂತ ಪೂರ್ತಿ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ಮನೇಲಿ ಪೂಜೆ ಎಲ್ಲ ಆಯಿತು. ನಾನು ಇವಾಗ ಆರತಿಗೆ ಏನೇನು ಮಾಡಿದ್ದೆ, ಏನೇನು ತೊಗೊಂಡಿದ್ದೆ, ಯಾವ ಥರ ಮಾಡಿದ್ದೆ ಅಂತ ತೋರಿಸ್ತೀನಿ. ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ, ಒಂದೂವರೆ ಕೆ ಜಿ ಕಡಲೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ, ಕೊಬ್ಬರಿ ಬಟ್ಲು ತೊಗೊಂಡಿದ್ದೀನಿ ಮೂರು. ಅದು ಹಸಿಯಾಗೇ ಇದೆ, ಜಾಸ್ತಿ ಒಣಗಿಲ್ಲ, ಹಸಿ ಇರೋದೇ ತೊಗೊಳ್ಳಿ. ನೀವು ಬೇಕಾದ್ರೆ ಹಸಿ ತೆಂಗಿನಕಾಯಿ ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ನಾನು ಒಣ ಕೊಬ್ಬರಿನೇ ಯೂಸ್ ಮಾಡ್ಕೊತಾ ಇದ್ದೀನಿ, ಹಸಿದೇನೆ. ಇವಾಗ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಆದಷ್ಟು ಸಣ್ಣ ಉರಿ ಇಟ್ಕೊಂಡೇ ಹುರ್ಕೊಬೇಕು. ನೋಡಿ, ಈ ಥರ ಹುರಿದಿಟ್ಕೊಬೇಕು. ಇದು ಸ್ವಲ್ಪ ತಣ್ಣಗಾಗಲಿ. ನಾವು ಜೋರಾಗಿ ಉರಿ ಇಟ್ಕೊಂಡು ಉರಿಯೋದ್ರಿಂದ ಏನಾಗುತ್ತೆ ಅಂದರೆ ಸೀದಾ ಹೋಗುತ್ತೆ, ಹಸ್ಕಸ್ಕಿರುತ್ತೆ ಕಡಲೆ ಬೀಜ. ಮೀಡಿಯಮ್ ಫ್ಲೇವಲ್ಲಿ ಉರಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ, ಅದು ತಣ್ಣಗಾಗಲಿ. ಇವಾಗ ನಾನು ಇನ್ನೂರು ಗ್ರಾಮ್ ಎಳ್ಳು ತೊಗೊಂಡಿದ್ದೀನಿ, ಲೈಲಾನ್ ಎಳ್ಳು. ಒಂದು ಅರ್ಧ ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಎಲ್ಲನೂ ನಾನು ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಇವಾಗ ನಾನೊಂದು ಹತ್ತು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ತೊಗೊಂಡಿದ್ದೀನಲ್ಲ, ಅಕ್ಕಿನೂ ಅಷ್ಟೇ ಬೆಚ್ಚಗೆ ಮಾಡ್ಕೊಬೇಕು, ಜಾಸ್ತಿ ಹುರ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಆಯಿತು. ಈಗ ಅಕ್ಕಿನೂ ಏಲಕ್ಕಿನ ನಾನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಅಕ್ಕಿದ್ರಲ್ಲೇ ತಮಟ ಮಾಡಬೇಕು, ನಮ್ಗೆ ಅಕ್ಕಿದಲ್ಲಿ ಮಾಡೋಕ್ಕೆ ಬರೋಲ್ಲ. ಕಡಲೆದು ಮಾಡೋದ್ರಿಂದ ಕಡಲೆದಕ್ಕೇ ಸ್ವಲ್ಪ ಅಕ್ಕಿ ಹಾಕ್ಕೊತೀನಿ ಅಷ್ಟೇ. ಇವಾಗ ನಾನು ಕೊಬ್ಬರಿ ಹಾಕ್ಕೊಂಡು ಅದನ್ನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಅಕ್ಕಿ ಇದು ಪೌಡ್ರು ಆದಮೇಲೆ ಅದ್ರ ಜೊತೆಗೆ ಹಾಕ್ಕೊಂಡು ದಪ್ಪ ದಪ್ಪಗೆ ಪೌಡ್ರು ಮಾಡ್ಕೊತಾ ಇದ್ದೀನಿ. ನೀವು ತುರಿದಾದರೂ ಹಾಕ್ಕೊಬೋದು, ಇಲ್ಲಿ ಹಸಿಕಾಯಿ ಆದರೂ ಯೂಸ್ ಮಾಡ್ಕೊಬೋದು ತುರಿದಿರೋದೆ. ಕೊಬ್ಬರಿ ಇತ್ತು ನಮ್ಮ ಮನೆಗೆ, ಕೊಬ್ಬರಿನೇ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ದಪ್ಪ ದಪ್ಪಗೆ ಪೌಡ್ರು ಮಾಡ್ಕೊತಾ ಇದ್ದೀನಿ. ಇವಾಗ ಎಳ್ಳು ಹಾಕ್ಕೊತಾ ಇದ್ದೀನಿ. ಇನ್ನೂರು ಗ್ರಾಮ್ ಎಳ್ಳು ತೊಗೊಂಡಿದ್ದೆ ನಾನು, ಅದನ್ನು ಸಣ್ಣ ಚೆನ್ನಾಗಿ ಹುರಿದಿಟ್ಕೊಂಡು ಅದನ್ನು ನಾನು ದಪ್ಪ ದಪ್ಪಗೆ ನೋಡಿ ಈ ಥರ ಪೌಡ್ರು ಮಾಡ್ಕೊತಾ ಇರೋದು. ಈಗ ನಾವು ಪೌ ರುಬ್ಕೊತಾ ಇರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ ಅದೆಲ್ಲ ಆಯ್ತು. ಇವಾಗ ನಾನು ಕಡಲೆ ಹಾಕ್ಕೊತಾ ಇದ್ದೀನಿ. ಕಡಲೆನೂ ಅಷ್ಟೇ, ಇದನ್ನು ಅಷ್ಟೇ ನುಣ್ಣಗೆ ಇದನ್ನು ಪೌಡ್ರು ಮಾಡ್ಕೊಬೇಕು, ಸಾಫ್ಟಾಗಿ ಆಗಬೇಕು. ಅಲ್ಲಿವರೆಗೂ ಇದನ್ನು ನೋಡಿ ರುಬ್ಕೊಂಡು ಇದನ್ನು ಅಷ್ಟೇ ಎಲ್ಲ ಒಂದೇ ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ಮಿಕ್ಸ್ ಮಾಡೋಕ್ಕೆ ಸರೋಗುತ್ತೆ ಅಂತ ಒಂದೂವರೆ ಕೆ ಜಿ ನಾನು ಇದು ಕಡಲೆ ತೊಗೊಂಡಿರೋದು. ನೋಡಿ, ಇವಾಗ ಕಡಲೆ ಎಲ್ಲನೂ ಪೌಡ್ರ್ ಮಾಡ್ಕೊಂಡಾಯಿತು. ಇಷ್ಟು ಪುಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನೋಡಿ ಕಡಲೆ ಬೀಜನೂ ತಣ್ಣಗಾಗಿದೆ. ನಾವು ಬಿಸಿಲೇ ಮಾಡೋಕ್ಕೋದ್ರೆ ಕೈನೂ ಸುಡುತ್ತೆ, ಆಮೇಲೆ ಚಿಪ್ಪೆ ನೀಟಾಗಿ ಬಿಡೋದಿಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಚಿಪ್ಪೆ ಎಲ್ಲನೂ ಬಿಡುತ್ತೆ. ನೋಡಿ ಚೆನ್ನಾಗಾಗುತ್ತೆ. ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೇರ್ಕೊಂಬಂದರೆ ಅದೆಲ್ಲ ಹೋಗುತ್ತೆ ಚಿಪ್ಪೆ ಎಲ್ಲ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ದಪ್ಪ ದಪ್ಪಗೆ ಪುಡಿ ಮಾಡ್ಕೊಬೇಕು, ಜಾಸ್ತಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಕಡಲೆನ ಮಾತ್ರ ನುಣ್ಣಗೆ ಮಾಡ್ಕೊಬೇಕು, ಇನ್ನೆಲ್ಲನೂ ದಪ್ಪಗೆ ಪೌಡ್ರ್ ಮಾಡ್ಕೊಂಡ್ರೆ ಸಾಕು. ಎಲ್ಲ ಈಗ ನೋಡಿ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾನು ತೋರಿಸಿರೋ ಅಳತೆಲಿ ಮಾಡ್ಕೊಂಡ್ರೆ ಐದು ಆರತಿ ಮಾಡ್ಕೊಬೋದು, ದಪ್ಪ ಆರತಿಗಳು. ನಾನು ಸಣ್ಣ ಸಣ್ಣದು ಮಾಡೋದ್ರಿಂದ ನಾನು ಒಂಬತ್ತು ಜೊತೆ ಮಾಡ್ಕೊಬೇಕು. ಎಂಟು ಆರತಿನ ಸಣ್ಣಗೆ ಮಾಡ್ಕೊತೀನಿ, ದೊಡ್ಡ ಆರತಿ ಒಂದನ್ನ ದಪ್ಪಗೆ ಮಾಡ್ಕೊತೀನಿ. ನೋಡಿ ಎಲ್ಲ ಹಾಕ್ಕೊಂಡಿರೋದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಬೇಕು ಎಲ್ಲನೂ ಅಷ್ಟೇ. ಕಡಲೆ, ಕಡಲೆ ಬೀಜ, ತೆಂಗಿನಕಾಯಿ, ಎಳ್ಳು, ಅಕ್ಕಿ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಅಷ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ.
ನಾನು ತೋರಿಸಿರೋ ಅಳತೆ ಪ್ರಕಾರ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾನು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ಒಂದು ಕೆ ಜಿ. ಅಲ್ಲಿಗೆ ಟೋಟಲ್ ಇವೆಲ್ಲ ಒಂದು ಎರಡು ಕಾಲು ಎರಡು ಕಾಲು ಕೆ ಜಿ ಆಗುತ್ತೆ ಅಳತೆ. ಅದಕ್ಕೆ ಒಂದು ಕೆ ಜಿ ಬೆಲ್ಲ ಸಾಕು, ಉಂಡೆ ಬೆಲ್ಲ. ಉಂಡೆ ಬೆಲ್ಲ ಹಾಕೋದ್ರಿಂದ ಸಿಹಿ ಜಾಸ್ತಿ ಇರುತ್ತೆ, ಸೊರೋಗುತ್ತೆ. ಚೆನ್ನಾಗಿ ನೋಡಿ ಕುಟ್ಕೊಂಡು ಒಂದು ಮುನ್ನೂರು ಎಮ್ ಎಲ್ ನಾನು ನೀರು ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಲೀಟ್ರಿಗಿನ್ನ ಸ್ವಲ್ಪ ಜಾಸ್ತಿ. ಚೆನ್ನಾಗಿ ಕುದಿಬೇಕು. ಅಂದರೆ ಒಂದೆಳೆ ಪಾಕ ಇನ್ನೇನು ಬರುತ್ತೆ ಅನ್ನೋ ಟೈಮ್ಗೆ ಆಫ್ ಮಾಡಿಕೊಂಡ್ರೆ ಸಾಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು, ಅದನ್ನು ಸೋಸ್ಕೊಬೇಕು, ಅದ್ರಲ್ಲಿ ಕಲ್ಲೆಲ್ಲ ಇರುತ್ತಲ್ಲ. ಈಗ ನೋಡಿ ಅದೆಲ್ಲ ಆಗಿದೆ, ರೆಡಿಯಾಗಿದೆ. ಈಗ ನಾನೊಂದು ತಟ್ಟೆಗೆ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಬೆಲ್ಲದ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಅಂದರೆ ನಾವು ಚಪಾತಿ ಹಿಟ್ಟಿಗೆ ಕಲಿಸ್ಕೊಬೇಕು, ಜಾಸ್ತಿ ಗಟ್ಟಿಗೆಲ್ಲ ಸಾಫ್ಟಾಗಿರಬೇಕು. ಅಲ್ಲಿ ಆ ಅಳತೆಯಲ್ಲಿ ಕಲಿಸ್ಕೊಬೇಕು. ಆ ಹದ ಬರೋವರೆಗೂ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊಂಡು ಕಲ್ಸ್ಕೊಬೇಕು. ಯಾಕಂದರೆ ಕಡಲೆ ಬೀಜ ಎಲ್ಲ ಒಂದೊಂದು ಉಂಡೆ ಕಟ್ಕೊಂಬಿಟ್ಟಿರುತ್ತಲ್ಲ, ಈ ಬೆಲ್ಲದ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಬಿಸಿ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಸ್ವಲ್ಪ ಬಿಸಿ ಇದ್ದಾಗೇ ಮಾಡ್ಕೊಬೇಕು. ಬೆಲ್ಲದ ನೀರು ತಣ್ಣಗಾದ್ಮೇಲೆ ಮಾಡ್ಕೊತೀವಿ ಅಂದರೆ ಸ್ವಲ್ಪ ಒಡ್ಕೊಂಬಿಡುತ್ತೆ, ಬಿಸಿಲಾದರೆ ನೀಟಾಗಿ ಕಟ್ಕೊಬೋದು. ನೋಡಿ ಈ ಥರ ಚೆನ್ನಾಗಿ ಮಿದ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಈ ಥರ ಕಲಿಸ್ಕೊಬೇಕು. ಸ್ವಲ್ಪ ಏನಾದ್ರು ನಿಮ್ಗೆ ತೆಳ್ಳಗಾಗ್ತಾಯಿದೆ ಅಂದಾಗ ಪೌಡ್ರನ್ನ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ಹಾಕೊಂಬಿಟ್ರೆ ಗೊತ್ತಾಗಲ್ಲ ನಮಗೆ, ತೆಳ್ಳಗಾಗೋದ್ರೆ ಆಮೇಲೆ ಪೌಡ್ರು ಏನು ಮಾಡೋದು. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ನೀವು ಮಾಡ್ಕೊಂಡ್ರೆ ಆಯಿತು. ಈಗ ನೋಡಿ ಚೆನ್ನಾಗಿ ನಾನು ಹದ್ವಾಗಿ ಕಲಿಸ್ಕೊಂಡು ನಾನು ಮುದ್ದೆ ಆಕಾರವಾಗಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ತೆಳ್ಳಗಿದೆಯಲ್ಲ, ಸ್ವಲ್ಪ ಗಟ್ಟಿ ಆಗಲಿ ಅಂದ್ಬಿಟ್ಟು ಹೀಗೆ ನಾನು ತೊಟ್ಕೊತಲ್ಲ. ಅಂದರೆ ಯಾವ ಅಳತೆಗೆ ಬೇಕೋ ಆ ಅಳತೆ ಪ್ರಕಾರನೇ ಮುದ್ದೆಗಳು ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ನೋಡಿ ಈ ಥರ ನಾವು ತೊಟ್ಟಿಟ್ಕೊಬೋದು. ಇವಾಗ ನಾನು ಸಣ್ಣದ ಆರತಿಗಳು ಮಾಡ್ಕೊತಾ ಇದ್ದೀನಿ. ಅಂದರೆ ಇದು ಎಂಟು ಜೊತೆ, ಅಂದರೆ ಹದಿನಾರು ಆರತಿನ ಮಾಡ್ಕೊತಾ ಇರೋದು. ಸಿಂಗಲ್ ಸಿಂಗಲ್ ಆದರೆ ಹದಿನಾರು, ಜೊತೆ ಆದರೆ ಎಂಟು ಜೊತೆನ ಸಪ್ರೇಟಾಗಿ ಇದು ಚಿಕ್ಕದಾಗಿ ನಾನು ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಆರತಿಗಳ್ನು ನೋಡಿ ಮುದ್ದೆ ಕಟ್ಟಿ ಇಟ್ಕೊಂಡಿದ್ನಲ್ಲ ಅದನ್ನು ತೊಟ್ಕೊತಾ ಇದ್ದೀನಿ. ಆರತಿ ಆಕಾರದಲ್ಲಿ ಬರೋಂಗೆ ತೊಟ್ಕೊಂಡು ಇದನ್ನು ಇಟ್ಕೊತಾ ಇದ್ದೀನಿ. ಇದಕ್ಕೆ ನಾವು ಬತ್ತಿ ಹಾಕೋಕ್ಕೆ ತುಪ್ಪದ ಬತ್ತಿ ಹಚ್ತೀವಲ್ಲ ದೀಪ ಹಚ್ಚೋದಕ್ಕೆ, ನಾನು ಸಪ್ರೇಟಾಗಿ ಮಾಡ್ಕೊಳ್ಳಲ್ಲ, ಅದರಲ್ಲೇ ಮಾಡ್ಕೊಳ್ಳೋದು. ಅದನ್ನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ ಇವಾಗ ಆಗಿದೆ, ಅದು ಎಂಟು ಜೊತೆ ಆರತಿ ಆಯಿತು. ಅದಕ್ಕೆ ಮಿತ್ಕೆ ಇಕ್ಬೇಕಲ್ಲ, ಅದನ್ನು ನಾನು ಕಟ್ಕೊತಾ ಇದ್ದೀನಿ. ಯಾಕಂದರೆ ಇದು ಫಸ್ಟ್ ಇದು ಮಾಡ್ಕೊಂಬಿಟ್ರೆ ಮಿಕ್ಕಿದ ಹಸಿಟ್ಟು ಎಷ್ಟಿರುತ್ತೋ ಅದ್ರ ಮೇಲೆ ದೊಡ್ಡ ಆರತಿ ಮಾಡ್ಕೊಬೋದಲ್ವ, ಅದಕ್ಕೋಸ್ಕರನೇ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡಿ ಎಲ್ಲ ಅದು ರೆಡಿ ಆಗಿದೆ. ಇವಾಗ ನಾನು ಇನ್ನೂ ಎಷ್ಟು ಬೇಕೋ ಅಷ್ಟು ನೀರನ್ನ ಬೆಲ್ಲದ ನೀರು ಸೋಸ್ಕೊಂಡು ಹಾಕ್ಕೊಂಡು ಇವಾಗ ಇದನ್ನು ಅಷ್ಟೇ ಕಲಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ದೊಡ್ಡ ಆರತಿ ಮಾಡ್ಕೊತಾ ಇದ್ದೀನಿ. ನೋಡಿ ಅದನ್ನು ಅಷ್ಟೇ ಎರಡು ಮುದ್ದೆ, ಅಂದರೆ ಅಳತೆ ಸಿಗುತ್ತೆ, ಮುದ್ದೆ ಥರ ಮಾಡ್ಕೊಂಡ್ರೆ ಕೈಗೆ ನಮ್ಗೆ ಅಳತೆ ಗೊತ್ತಾಗುತ್ತಲ್ಲ, ಸರಿ ಸಮ ಇರುತ್ತೆ ಅಂತ ಅದಕ್ಕೋಸ್ಕರ ಅಷ್ಟೇ. ನೋಡಿ ಇವಾಗ ನಾನು ಇದನ್ನು ತೊಟ್ಕೊತಾ ಇದ್ದೀನಿ. ಆದಷ್ಟು ಸ್ವಲ್ಪ ಸಾಫ್ಟಾಗೇ ಇರಲಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದು ಆರ್ತಾ ಆರ್ತಾ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರನೇ ಅಷ್ಟೇ. ಸ್ವಲ್ಪ ಇವಾಗೆ ಗಟ್ಟಿ ಮಾಡ್ಕೊಂಬಿಟ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಆದ್ದರಿಂದ ಸ್ವಲ್ಪ ಸಾಫ್ಟಾಗಿರಲಿ. ಅದು ಆರಿದ್ಮೇಲೆ ಸರಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ ಇವಾಗ ದಪ್ಪ ದಪ್ಪಕ್ಕೆ ನಾನು ತೊಟ್ಕೊಂಡು ಅದನ್ನು ಇಡ್ತಾ ಇದ್ದೀನಿ.
ನೋಡಿ ಇವಾಗ ಆಯಿತು. ಇವಾಗ ಇವಾಗ ನಾವು ಫಸ್ಟಿಂದ ಮಾಡ್ಕೊಂಬಂದಿದ್ವಲ್ಲ ಸಣ್ಣದ ಆರತಿ, ಅದೆಲ್ಲ ಇವಾಗ ತಣ್ಣಗಾಗಿರುತ್ತೆ. ಇವಾಗ ನೀಟಾಗಿ ತೊಟ್ಕೊಬೋದು. ಬಿಸಿಲೇ ಆಗಿದ್ದಿದ್ರೆ ಅದು ಸರಿಯಾಗಿ ಕುತ್ಕೊತಾ ಇರಲಿಲ್ಲ. ಇಷ್ಟೆಲ್ಲ ಮಾಡ್ಕೊಂಬರೋಷ್ಟೊತ್ತಿಗೆ ಅದು ತಣ್ಣಗಾಗಿರ್ತಲ್ಲ. ಈಗ ಒಂದೊಂದನ್ನೇ ಎತ್ಕೊಂಡು ನೋಡಿ ತೊಟ್ಕೊಂಡು ದೀಪ ಇಡೋಕ್ಕೆ ನಾನು ಅಲ್ಲೇ ಹೋಲ್ ಮಾಡ್ಕೊತಾ ಇದ್ದೀನಿ ದೀಪ ಇಡೋಷ್ಟು. ನೋಡಿ ಇವಾಗ ಚೆನ್ನಾಗಿ ನಮಗೆ ಯಾವ ಥರ ಬೇಕೋ ಆ ಥರ ತೊಟ್ಕೊಂಡು ಅಲ್ಲೇ ದೀಪ ಇಡೋಕ್ಕೆ ನಾನು ಇದು ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಿರುತ್ತಲ್ಲ, ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತ. ಫಸ್ಟೇ ನಾವು ಈ ಥರ ಹೋಲ್ ಮಾಡಿಬಿಟ್ರೆ ಅದು ಅಲ್ಡ್ಕೊಂಡು ಹಂಗೇ ಏನಾಗುತ್ತೆ, ಕೂಡ್ಕೊಂಬಿಡುತ್ತೆ, ಆ ಹೋಲ್ ಇರೋದಿಲ್ಲ. ಸ್ವಲ್ಪ ನೋಡಿ ಮಾಡ್ಕೊಂಡ್ಮೇಲೆ ಹಿಂಗೆ ಮಾಡಿಕೊಂಡ್ರೆ ತಣ್ಣಗಾದ್ಮೇಲೆ ಹೋಲ್ ಹಂಗೆ ನೀಟಾಗಿರುತ್ತೆ. ನೋಡಿ ಇವಾಗ ಎಲ್ಲನೂ ರೆಡಿ ಆಯಿತು. ನೋಡಿ ಇವಾಗ ಎಲ್ಲ ಆಗಿದೆ. ಇವಾಗ ಇದಕ್ಕೆ ಮಿತ್ಕೆಗಳ್ನ ಮಾಡ್ಕೊಂಡಿದ್ದಲ್ಲ ಅದನ್ನು ಕಟ್ಕೊತಾ ಇದ್ದೀನಿ. ನೋಡಿ ಇದೇ ಥರ ಮಿತ್ಕೆ ಮಾಡ್ಕೊಳ್ಳೋದು. ನಾವು ಎಷ್ಟು ಜೊತೆ ಆರತಿ ಮಾಡ್ತೀವೋ ಎಲ್ಲ ಒಂದೊಂದಕ್ಕೆ ಈ ಥರ ಮಿತ್ಕೆ ಇಕ್ಕಲೇಬೇಕು. ಅದು ನಾನು ಮಾಡ್ಕೊತಾ ಇದ್ದೀನಿ. ನೋಡಿ ಇದು ಮಿತ್ಕೆ ಎಲ್ಲ ಕಟ್ಟಿದ್ದಾಯಿತು. ಇವಾಗ ದೊಡ್ಡ ಆರತಿ ಮಾಡ್ಕೊಂಡಿದ್ದಲ್ಲ ಅದಕ್ಕೂ ಅಷ್ಟೇ ದೀಪ ಇಡೋಕ್ಕೆ ನಾನು ಹೋಲ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ತೊಟ್ಕೊತಾ ಇದ್ದೀನಿ. ಆರತಿ ಮಾಡೋದು ಯಾವ ಥರ ಅಂತ ನೋಡಿದಲ್ಲ, ಎಲ್ಲರಿಗೂ ಮಾಡೋಕ್ಕೆ ಬಂದೇ ಬರುತ್ತೆ. ಆದರೂ ನಾನು ಮಾಡಿದ್ನಲ್ಲ, ನಾವು ಕಡಲೆಲಿ ಮಾಡೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾರು ಹೊಸ್ದಾಗಿ ಮಾಡೋರು ಮಾಡೋಕ್ಕೆ ಬರೋಲ್ಲ ಅನ್ನೋರು ಈ ರೀತಿ ಮಾಡ್ಕೊಬೋದು. ನಾನು ತೋರಿಸೋ ಪ್ರಕಾರ ಅದ್ವಾಗ ನೀವು ಕರೆಕ್ಟಾಗಿ ಅಳತೆಲಿ ಹಾಕ್ಕೊಂಡ್ರೆ ಮಾಡ್ಕೊಬೋದು. ನೀವೆಲ್ಲ ಅರ್ಧ ಅರ್ಧ ಕೆ ಜಿ ತೊಗೊತೀನಿ ಅಂದರೆ ಅರ್ಧ ಕೆ ಜಿ ಕಡಲೆ ತೊಗೊಂಡು ಕಾಲು ಕೆ ಜಿ ಕಡಲೆ ಬೀಜ ತೊಗೊಂಡ್ರೆ ಅರ್ಧ ಕೆ ಜಿ ಬೆಲ್ಲ ಸಾಕು ಆ ಅಳತೆಲಿ. ನಾನು ಎಲ್ಲ ಎರಡು ಕೆ ಜಿಗೆ ನಾನು ಅಳತೆ ತೋರಿಸಿರೋದು ಇದು. ಆ ಥರ ಮಾಡ್ಕೊಂಡ್ರೆ ಸಾಕು. ನೋಡಿ ಈಗ ಆರತಿ ಎಲ್ಲ ಆಗಿದೆ. ಇವಾಗ ನಾನು ಆರತಿ ಮಾಡೋಕ್ಕೆ ಒಂದು ಚಿಕ್ಕ ಕೊಳಗಕ್ಕೆ ನಾನು ಅಲಂಕಾರ ಮಾಡ್ಕೊತಾ ಇದ್ದೀನಿ. ಅಂದರೆ ಜಾತ್ರೆ ದಿವಸನೇ ಮಾಡಿದರೆ ನಾವು ಮಲ್ಲಿಗೆ ಹೂವಿನಲ್ಲೆಲ್ಲ ಅಲಂಕಾರ ಮಾಡ್ತಾರಲ್ಲ, ಮಾಡಿಸ್ಕೊಂಬೋದಾಯಿತು. ಇವತ್ತು ನಾವು ಮಾಡ್ಕೊಳ್ಳೋದ್ರಿಂದ ಸಿಂಪಲಾಗಿ ನೋಡಿ ಐದೆಳೆ ಅಷ್ಟು ದಾರಕ್ಕೇ ಈ ಥರ ಹೂವು ಕಟ್ಕೊಂಡು ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ ಅದೊಂದು ಕೊಳಗಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಬಿಟ್ಟು ಈ ಬೇವಿನ ಸೊಪ್ಪು ಇದೆಲ್ಲ ತಂದಿರ್ತೀವಲ್ಲ ಒಂಬಾಳೆ ಎಲ್ಲ, ಅದನ್ನ ಇಟ್ಕೊತಾ ಇದ್ದೀನಿ. ಅಕ್ಕಿ ಹಾಕೋ ಇರೋದ್ರಿಂದ ಆ ತೂಕಕ್ಕೆ ನೀಟಾಗಿ ಕುತ್ಕೊಳ್ಳುತ್ತೆ. ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಆರತಿ ಇಟ್ಕೊಬೋದು. ಊರಿಂದ ಮಂಜಣ್ಣ ಅಂತ ಇದ್ದಾರೆ ನಮ್ಮ ಅಂಕಲು, ಅವ್ರು ತಂದುಕೊಟ್ಟಿರೋದು. ಪ್ರತಿ ವರ್ಷವೂ ಅಷ್ಟೇ ಅವರೇ ಒಂಬಾಳೆ ತಂದುಕೊಡ್ತಾರೆ. ತಾಯಿ ಅವ್ರ ಕೈಯಿಂದ ತರಿಸ್ಕೊತಾಳೆ. ಅದು ಅವ್ರು ಒಂದು ತಂದು ಕೊಡಲ್ಲ, ಜೊತೆನೇ ಜೋಡಿನೇ ತಂದುಕೊಡೋದು. ಪ್ರತಿ ವರ್ಷ ಹೆಂಗೋ ಅವ್ರು ನಮ್ಮ ಮನೆಗೆ ತಲುಪಿಸ್ಬಿಡ್ತಾರೆ. ನೋಡಿ ಅದು ಆರತಿ ದೇವಸ್ಥಾನಕ್ಕೆ ತೊಗೊಂಡೋಗೋದು ರೆಡಿ ಆಯಿತು. ಇದು ಮನೇಲೇ ಮಾಡ್ಕೊತೀವಲ್ಲ, ಅದಕ್ಕೇ ಒಂದು ತಟ್ಟೆಗೆ ಇಟ್ಕೊಂಡು ಒಂದು ಸ್ವಲ್ಪ ಅಕ್ಕಿ ಹಾಕಿ ಬೇವಿನ ಸೊಪ್ಪು ಹಾಕಿ ವೀಳ್ಯದೆಲೆ ಹಾಕ್ಕೊಂಡು ಆ ಸಮ ಆರತಿಗಳು ಮಾಡ್ಕೊಂಡಿರ್ತೀನಲ್ಲ ಜೋರು ಜೋಡಿ ಆರತಿಗಳ್ನ ಅದನ್ನ ಇಟ್ಕೊತಾ ಇದ್ದೀನಿ ನಾನು. ಎಲ್ಲ ಜೋಡಿಸ್ಕೊಂಡು ಇದಕ್ಕೂ ಅರ್ಶಿನ ಕುಂಕುಮ ಇಕ್ಬಿಟ್ಟು ಮಿತ್ಕೆ ಮಾಡಿರ್ತೀವಲ್ಲ ಅದ್ರ ಮುಂದೆನೇ ಎಲ್ಲ ಇಟ್ಬಿಟ್ಟು ಇದಕ್ಕೂ ದಾರ ಅರ್ಶಿನ ದಾರ ಸುತ್ತಿ ಹೂವು ಇಕ್ಕೊಂಡು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಮಗೆ ನಮ್ಮಮ್ಮ ಯಾವ ಥರ ಹೇಳ್ಕೊಟ್ಟಿದ್ದಾರೋ, ನಮ್ಮ ಅಜ್ಜಿ ನಮ್ಮಮ್ಮೆಲ್ಲ ಇದೇ ಥರ ಹೇಳ್ಕೊಟ್ಟಿರೋದ್ರಿಂದ ಇದೇ ಥರ ಮಾಡೋದು. ನೋಡಿ ಎಲ್ಲ ಆಗಿ ಈ ಪೂಜೆ ಎಲ್ಲ ಆಗಿದೆ. ಇವಾಗ ಆರತಿ ತೊಗೊಂಡು ನಾನು ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ದೇವಸ್ಥಾನ ಎಲ್ಲಪ್ಪ ಇರೋದು ಅಂದರೆ ನೆಲಮಂಗಲದಲ್ಲಿ ಕೋಟೆ ಮಾರಮ್ಮ ಅಂತ ಬರುತ್ತೆ ಪೇಟೆ ಬೀದಿಲಿ, ಅಲ್ಲಿರೋದು ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇರೋದು ಇವಾಗ ಆರತಿ ಎತ್ಕೊಂಡು. ನೋಡಿ ಸಿಂಪಲಾಗಿ ಇದೇ ರೀತಿಯೇ ಮಾಡ್ಕೊಂಡಿದ್ದೆ. ನನಗೆ ಹೆಂಗೆ ಬಂದಿತ್ತೋ ಹಂಗೆ ಮಾಡ್ಕೊಂಡಿದ್ದೀನಿ.
ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಆಗಲೇ ಟೈಮಿಗೆ ಎಂಟು ಗಂಟೆ ಆಗಿದೆ. ಏಳು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು ಅಂದರೆ ಎಂಟು ಗಂಟೆ ಆಗೋಗಿತ್ತು. ಅಷ್ಟೊತ್ತಿಗೆ ನಮ್ಮ ಮಾವನ ಮಗಳು ಅವರು, ಅವ್ರ ಭಾವರು, ನಮ್ಮ ಚಿಕ್ಕಪ್ಪವರೆಲ್ಲ ಬಂದಿದ್ದರು. ನೋಡಿ, ಇದೇನೇ ದೇವಸ್ಥಾನ, ಕೋಟೆ ಮಾರಮ್ಮನ ದೇವಸ್ಥಾನ. ನಾನು ಆಮೇಲೆ ನಾನು ನಿಮಗೆ ಯಾವ ಥರ ಜಾತ್ರೆ ನಡೆದಿದೆ ಅಂತ ಅದನ್ನು ಕಂಟಿನ್ಯೂ ನಾನು ತೋರಿಸ್ತೀನಿ. ಇವಾಗ ದೇವಸ್ಥಾನ ಒಂದು ಸುತ್ತ ಬರಬೇಕಲ್ಲ, ಅಕ್ಕಪಕ್ಕ ಎಲ್ಲ ಮನೆ ಇರೋದ್ರಿಂದ ಇಲ್ಲೇ ಮೊಸರು ಹಾಕ್ತೀವಲ್ಲ, ಅಲ್ಲೇ ನಾನು ಮೂರು ಸುತ್ತು ಸುತ್ತಾಕ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಆಂಟಿ ಅವರು ಇದ್ರು ಸುತ್ತಾಕೋಕ್ಕೆ ಆ ಕಡೆ ಏನೋ ಹೋಗ್ತೀಯಮ್ಮ, ಇಲ್ಲೇ ಸುತ್ತಾಕು ಮೂರು ಸುತ್ತು ಅಂದರೆ ಅದಕ್ಕೆ ಅಲ್ಲೇ ಸುತ್ತಾಕ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ತಾ ಇರೋದು. ಪ್ರತಿ ವರ್ಷವೂ ಇಲ್ಲಿ ಜಾತ್ರೆ ನಡೆಯೋದು. ಮರೇಕನ ದೇವಸ್ಥಾನ ಕಟ್ಟಬೇಕಾಯ್ತಲ್ಲ, ಅದಕ್ಕೆ ಇಲ್ಲೂ ಜಾತ್ರೆ ನಿಂತಿತ್ತು. ಆದರೂ ಮಾಡ್ಕೊಳ್ಳೋರು ಪ್ರತಿ ವರ್ಷ ಮಾಡ್ಕೊಂಡವರು. ನಾನು ಅಷ್ಟೇ ನಿಲ್ಲಿಸಿಲ್ಲ, ನಾನು ಪ್ರತಿ ವರ್ಷವೂ ಮಾಡ್ಕೊಂಬರ್ತಾಯಿದ್ದೆ. ನೋಡಿ, ಇದೇನೇ ದೇವರು, ಕೋಟೆ ಮಾರಮ್ಮನ ದೇವರು. ಇವಾಗ ನಾನು ಹೂವೆಲ್ಲ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ಮ ಮಾವನ ಮಗಳು ಅಷ್ಟೊತ್ತಿಗೆ ಮಡ್ಲಕ್ಕಿ ಎಲ್ಲ ತಂದಿದ್ವಲ್ಲ, ಅದನ್ನು ರೆಡಿ ಮಾಡಿ ಇಟ್ಟಿದ್ಲು, ಅದನ್ನು ಇಡ್ತಾಯಿದ್ದೀನಿ. ನಾನು ಆರತಿಗಳು ಮಾಡಿದ ದಿವಸನೇ ಮಡ್ಲಕ್ಕಿನೂ ಕೊಡು ಇಟ್ಟುಬಿಟ್ಟು ಪೂಜೆ ಮಾಡ್ಕೊಂಬರೋದು. ಇವತ್ತು ಅಮಾವಾಸ್ಯೆ ಬೇರೆ ಇತ್ತಾ, ನಾನು ಮಾಡಬಾರ್ದು ಅನ್ಕೊಂಡು ನಮ್ಮ ದೊಡ್ಡಮ್ಮನ ಕೇಳಿದೆ, ಇಲ್ಲ ಮಾಡ್ಬೋದಮ್ಮಿ ತುಂಬ ಒಳ್ಳೆಯದು ಅಂತ ಅಂದರು. ನೋಡಿದ್ರೆ ತುಂಬ ಜನ ಆರತಿಗಳು ಇವತ್ತು ಮಾಡ್ತಾಯಿದ್ರು, ನನಗೆ ಅವಾಗ ಸಮಾಧಾನ ಆಯಿತು. ಇವಾಗ ಮೊಸರನ್ನ ಎಡೆ ಹಾಕಿ ಪೂಜೆ ಮಾಡ್ತಾಯಿದ್ದೀವಿ. ಮೊನ್ನೆ ಮರೇಕನ ಜಾತ್ರೆಗೆ ಹೋದಾಗ ಎಲ್ಲರೂ ಕೇಳಿದ್ರು, ಯಾಕೆ ನೀವು ಆರತಿಗಳು ಮಾಡಲ್ವಾ ಅಂತ. ನಾವೇನು ಕೋಟೆ ಮಾರಮ್ಮನ ಮಾಡ್ಕೊಂಬರ್ತೀವಿ ಅಂದರೆ, ಅಂದರೆ ನಮ್ಮ ಯಜಮಾನ್ರ ಮನೆ ಕಡೆಯಿಂದನೂ ಬಂದಿಲ್ಲ, ನಮ್ಮ ಅಮ್ಮವ್ರ ಮನೆ ಕಡೆಯಿಂದ ಬಂದಿರೋದಲ್ಲ, ಇದು ನಮ್ಮಮ್ಮ ಹರಕೆ ಮಾಡ್ಕೊಂಡಿರೋದು. ನಂಗೆ ಐದು ವರ್ಷ ಆರು ವರ್ಷ ಮಗು ಇದ್ದಾಗ ಅಮ್ಮ ಆಗಿತ್ತಂತೆ. ತುಂಬಾ ಜಾಸ್ತಿ ಆಗಿಬಿಟ್ಟು ಸೂಜಿ ಚುಚ್ಚೋಷ್ಟು ಜಾಗ ಇರಲಿಲ್ವಂತೆ, ಅಷ್ಟು ಅಂಟು ಮುಂಟು ಸೋಕ್ಬಿಟ್ಟು ಕಣ್ಣು ಸಮೇತನೂ ಹೊಲ್ಟೋಗಿತ್ತಂತೆ. ಆವಾಗ ಯಾರೋ ಹಿಂಗೆ ದೊಡ್ಡವ್ರು ಬಂದು ಹೇಳಿರೋದು, ಹಿಂಗೆ ಹೋಗಿ ಕೋಟೆ ಮಾರಮ್ಮನ ಮಾಡ್ಕೊಂಬಾ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು. ಆವಾಗ ನಮ್ಮಮ್ಮ ಇಲ್ಲಿಗೆ ಬಂದು ಆ ಇದು ಪೂಜೆ ಮಾಡಿಕೊಂಡು ಕೋಳಿ ಕುಯ್ದು ಆರತಿಗಳು ಮಾಡ್ಕೊಂಬಂದಿರೋದು. ಆ ಕಾರಣಕ್ಕೆ ಕೋಟೆ ಮಾರಮ್ಮನ ನಾವು ಜಾತ್ರೆ ಮಾಡ್ತಾ ಇರೋದು. ಮರೇಕ ತಾಯಿಗೆ ಅದು ನಾನು ಇಲ್ಲೇ ಇರೋ ಕಾರಣದಿಂದ ಅದನ್ನು ಬಿಡಬಾರ್ದು ಅಂದ್ಬಿಟ್ಟು ಆಯಮ್ಮಂಗು ಮಡ್ಲಕ್ಕಿ ಕೊಟ್ಟು ಬೆಲ್ದಾರ್ತಿ ಮಾಡ್ಕೊಂಬಂದ್ಬಿಡ್ತೀನಿ. ಕೋಟೆ ಮಾರಮ್ಮಂದು ಆರತಿ ಮಾಡಿದಾಗೆ ಮನೇಲೇ ಆರತಿ ಮಾಡಿಬಿಟ್ಟು ಎಲ್ಲ ದೇವ್ರಿಗೆ, ಅಂದರೆ ಸರ್ಕಲ್ ಮಾರಮ್ಮಂಗೆ, ಬೆಂಗಳೂರು ಅಣ್ಣಮ್ಮಂಗೆ, ಓಂ ಶಕ್ತಿ ಅಮ್ಮಂಗೆ ಎಲ್ಲ ನಾನು ಮನೆ ದೇವ್ರಿಗೆಲ್ಲ ಮಾಡ್ಕೊಂಬರ್ತೀನಿ. ಸರ್ಕಲ್ ಮಾರಮ್ಮಂಗೂ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರಂತೆ ಅಲ್ಗೂ. ಅದು ಸಂಕ್ರಾಂತಿ ಹಬ್ಬಕ್ಕೆ ಹರಕೆ ಮಾಡ್ಕೊಂಡಿರೋದ್ರಿಂದ ಸಂಕ್ರಾಂತಿ ಹಬ್ಬ ಹಿಂದೆ ಮುಂದೆ, ಹಬ್ಬ ಆದಮೇಲೆ ಹಿಂದೆ ಮುಂದೆ ಹೋಗಿ ಮಡ್ಲಕ್ಕಿ ಕೊಟ್ಟು ಬೆಲ್ದಾರ್ತಿ ಮಾಡ್ಕೊಂಬರ್ತೀನಿ. ಇನ್ನು ಬೆಂಗಳೂರು ಅಣ್ಣಮ್ಮಂಗೆ ಅಮ್ಮಂಗೆ ಡಿಲ್ವರಿ ಆಗೋ ಟೈಮಲ್ಲಿ ಅಮ್ಮ ಎದುರಿಗೆ ಬಂದಿತ್ತಂತೆ. ಅಮ್ಮ ಮುಂಚೆ ಗಾಯತ್ರಿ ನಗರದಲ್ಲಿ ಇದ್ದಿದ್ದವರು, ಮಲ್ಲೇಶ್ವರಂ ಹತ್ರ. ಆವಾಗ ಬಂದಿರೋದ್ರಿಂದ ಅದಕ್ಕೂ ಹರಕೆ ಮಾಡ್ಕೊಳ್ಳೋದ್ರಿಂದ ಅದಕ್ಕೂ ಪೂಜೆ ಮಾಡ್ಕೊಂಡು ಮಡ್ಲಕ್ಕಿ ಮಾ ಕೊಟ್ಬಿಟ್ಟು ಬೆಲ್ದಾರ್ತಿ ಮಾಡ್ಕೊಂಬಂದು ಈ ಕೋಟೆ ಮಾರಮ್ಮಂಗೆ ಮಾಡಿದ ದಿವಸನೇ ಎಲ್ಲ ದೇವ್ರಿಗೂ ಆರತಿ ಮಾಡಿ ಮನೇಲೇ ಬೆಳಕೊಂತೀನಿ ನಾನು. ಆಮೇಲೆ ಹೋಗಿ ನಾನು ಪೂಜೆ ಮಾಡ್ಕೊಂಡು ಮಡ್ಲಕ್ಕಿ ಕೊಟ್ಟು ಬೆಲ್ದಾರ್ತಿ ಮಾಡ್ಕೊಂಬರೋದು. ಇದು ನಾನು ಇಟ್ಕೊಂಡಿದ್ದೀನಿ. ಅಣ್ಣಮ್ಮ ಎದುರಿಗೆ ಬಂದಿರೋದಕ್ಕೇ ನನಗೆ ಅಂಬಿಕಾ ಅಂತ ಹೆಸರಿಟ್ಟಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಆದ್ದರಿಂದ ನಾವು ಇದು ಕೋಟೆ ಮಾರಮ್ಮನ ಮಾಡ್ತಾ ಇರೋದು. ಸಪ್ರೇಟಾಗಿ ನಾನು ಯಾವ ದೇವ್ರಿಗೂ ಮಾಡೋಕ್ಕೋಗಲ್ಲ, ಒಂದೇ ದಿವಸನೇ ನಾನು ಮಾಡ್ಕೊತೀನಿ. ಮದುವೆ ಮುಂಚೆ ನಮ್ಮಮ್ಮವ್ರು ಮಾಡೋರು ಆ ರೀತಿ, ನಮ್ಮಮ್ಮ ಯಾವ ರೀತಿ ಮಾಡೋರೋ, ನಾನು ಆದಮೇಲೆ ನಾನು ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಮನೇಲೇ ಮಾಡಿಕೊಂಡು ಈ ರೀತಿ ನಾನು ಮಾಡ್ಕೊಂಬರ್ತಾಯಿದ್ದೀನಿ.
ಮೂವತ್ತು ವರ್ಷದಿಂದ ನಾವು ಮಾಡ್ಕೊಂಬರ್ತಾ ಇರೋದು ಇದು ಇದೇ ರೀತಿಯೇ. ನೋಡಿ ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ನಾನು ಆರತಿನ ಬೆಳಗ್ಗೆ ಎತ್ತುತ್ತಾ ಇದ್ದೀನಿ, ಆರತಿನ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡಿಕೊಂಡು ಆರತಿಗೆ ಇಟ್ಟಿದ್ವಲ್ಲ ಬೇವಿನ ಸೊಪ್ಪು ಒಂಬಳೆಲ್ಲ ದೇವ್ರ ಹಿಂದೆ ಅಲ್ಲಿ ಜಾಗ ಇದೆ, ನಾನು ಅಲ್ಲಿಗೆ ಹಾಕ್ತಾಯಿದ್ದೀನಿ, ಬೇರೆ ಕಡೆ ಎಲ್ಲೂ ಹಾಕಲಿಲ್ಲ. ಇವಾಗ ಆಮೇಲೆ ಅದಕ್ಕೆ ಮಿತ್ತಿಗೆ ಮಾಡ್ಕೊಂಬಂದಿರ್ತೀವಲ್ಲ ಅದನ್ನು ಅಲ್ಲೇ ಇಟ್ಟು, ಅದು ಕೂತ್ಕಡ್ಡಿ ಎಲ್ಲ ಇಟ್ಟಿದ್ವಲ್ಲ ಎಲ್ಲ ಅಲ್ಲೇ ಇಟ್ಬಿಟ್ಟು ಪೂಜೆ ಎಲ್ಲ ಆಯಿತು. ನೋಡಿ ಇವಾಗ ನನ್ನ ಮಗ ನಮ್ಮ ಚಿಕ್ಕಪ್ಪ ಎಲ್ಲ ಇವಾಗ ಮೊಸ್ರು ಹಾಕೊಂಬರ್ತಾಯಿದ್ದೀವಿ. ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಮೊಸ್ರು ಹಾಕೊಂಬಂದರು, ಪೂಜೆನೂ ಚೆನ್ನಾಗಾಯಿತು. ಇವಾಗ ಮೊಸರೆಲ್ಲ ಹಾಕಿದ್ದಾಯಿತು. ಇವಾಗ ಕೋಳಿ ಕಾಲಿಗೆಲ್ಲ ನೀರು ಹಾಕಿ ಕೋಳಿಗೂ ಪೂಜೆ ಮಾಡಿ ಮಾಡ್ತಾಯಿದ್ದೀನಿ. ಪೂಜೆ ಮಾಡ್ತಾ ಇದ್ದಂಗೆ ಕೋಳಿನೂ ಒದ್ರುತ್ತು. ಅವಾಗ ಸಮಾಧಾನ ಆಯಿತು, ಅಮ್ಮ ಒಪ್ಪಿಸ್ಕೊಂಡಿದ್ದಾಳೆ ಅನ್ನೋ ಅರ್ಥದಲ್ಲೇ ಅಲ್ವಾ. ಈ ರೀತಿ ಮಾಡ್ಕೊಂಬಂದೆ ಇವತ್ತು ನಮ್ಮ ಮನೆಗೆ ಆರತಿಗಳೇ ಆಗಲಿ ಪೂಜೆ ಆಗಲಿ. ನಾವು ಆವತ್ತೇ ಮಾಡಿದರೆ ಮಂಗಳವಾರ ಇದು ಜಾತ್ರೆ ನಡೆದಾಗಿದೆ, ಇವರೆಲ್ಲ ಬರೋಕೆ ಆಗ್ತಾ ಇರಲಿಲ್ವೇನೋ. ಅಮ್ಮ ನೋಡಿ ಇವರೆಲ್ಲ ಬ ಕರ್ಸ್ಕೊಳ್ಳೋದಿತ್ತು, ಇವ್ರ ಕೈಲೆಲ್ಲ ಪೂಜೆ ಮಾಡಿಸ್ಕೊಳ್ಳೋದಿತ್ತೇನೋ, ಅದಕ್ಕೆ ಇವತ್ತು ಅದಾಗಿದೆ. ಇಷ್ಟು ಜನನೂ ಎಷ್ಟು ಜನ ಬಂದಿದ್ದೋ, ಒಂದು ಇಪ್ಪತ್ತು ಜನನೇ ಬಂದಿದ್ದೋ. ಬೆಳಗ್ಗೆನೇ ಬಂದ್ಬಿಟ್ಟಿದ್ದು, ಏಳು ಗಂಟೆ ಅಷ್ಟೊತ್ತಿಗೆಲ್ಲ ನಮ್ಮ ಮನೆಗೆ ನೆಂಟರುಗಳು ಬಂದಿದ್ರು. ಎಲ್ಲರಿಗೂ ಪೂಜೆ ಮಾಡ್ಕೊಂಡು ಎಲ್ಲರೂ ಮೊಸ್ರು ಹಾಕಿದ್ರು. ಇವಾಗ ಇಲ್ಲಿ ಕೋಳಿ ಕುಯ್ಯೋಕ್ಕೆ ಜಾಗ ಮಾಡಿದ್ದಾರೆ ಸಪ್ರೇಟಾಗಿ, ಅಲ್ಲೇ ಕೋಳಿ ಕುಯ್ದು ಕುಯ್ದ್ಮೇಲೆ ಅಲ್ಲಿ ನೀರು ಹಾಕಿ ಚೆನ್ನಾಗಿ ತೊಳೆದು ಬನ್ನಿ ಅಂತ ಹೇಳ್ತೀನಿ, ಯಾಕಂದರೆ ಕ್ಲೀನಾಗಿ ಇಡಬೇಕಲ್ವಾ, ಅದಕ್ಕೋಸ್ಕರನೇ. ಈಗ ನೋಡಿ ನನ್ನ ಮಗಂಗೂ ಕುಂಕುಮ ಇಕ್ಬಿಟ್ಟು ಎಲ್ಲರಿಗೂ ಇವಾಗ ಇಲ್ಲಿ ಕುಂಕುಮ ಇಟ್ಕೊಂಬಂದು ಎಲ್ಲ ಹಂಗೆ ಒಂದು ಇಲ್ಲಿ ಫೋಟೋ ವಿಡಿಯೋ ಮಾಡಿಕೊಂಡು ಇವತ್ತು ಈ ಥರ ನಮ್ಮ ಮನೆಗೆ ಆರತಿಗಳಾಗಲಿ ಪೂಜೆ ಈ ಥರ ಆಯಿತು. ಜಾತ್ರೆ ಯಾವ ಥರ ನಡೆದಿತ್ತು ಅಂತ ತೋರಿಸ್ತೀನಿ ನೋಡಿ. ಅಮ್ಮಂಗೆ ಯಾವ ಥರ ಅಲಂಕಾರ ಮಾಡಿದ್ರು ಅವತ್ತು ಅಂದ್ಬಿಟ್ಟು. ಅಮ್ಮಂಗೆ ಇಲ್ಲಿ ವಿಗ್ರಹ ಮುಖವಾಡ ಎಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡಿದರೆ, ಅಮ್ಮನ ಮೇಲ್ಗಡೆ ಒಂದು ವಿಗ್ರಹ ಇಟ್ಬಿಟ್ಟು ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ದೇವಸ್ಥಾನಕ್ಕೂ ಅಷ್ಟೇ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೆರವಣಿಗೆ ದೇವ್ರಿಗೂ ಅಷ್ಟೇ ಅಲಂಕಾರನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಆರತಿಗಳು ಸೇರಿದ್ದಾರೆ. ತುಂಬ ವರ್ಷ ಆದಮೇಲೆ ನಡೀತಾ ಇರೋದಲ್ವ, ಚೆನ್ನಾಗಿ ಮಾಡಿದರು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೋಡಿ ಯಾವ ಥರ ನಡೆದಿತ್ತು ಅವತ್ತು ಅಂತ.
ನೆಲಮಂಗಲ ನಗರದ ಕೋಟೆ ಬೀದಿಯ ತಾಯಿ ಕೋಟೆ ಮಾರಮ್ಮ ದೇವಿಯವರ ವೈಭವದ ಜಾತ್ರಾ ಮಹೋತ್ಸವದ ಅತ್ಯಂತ ಸುಂದರವಾದಂತಹ ಕ್ಷಣ, ಒಂದು ಪ್ರಮುಖ ಘಟ್ಟಕ್ಕೆ ನಾವು ಬಂದಿದ್ದೇವೆ. ಈಗಾಗಲೇ ಕೊನೆಯ ಸುತ್ತು ಪ್ರದಕ್ಷಿಣೆಗೆ ಹೋಗಿರುವಂತಹದ್ದು. ಪ್ರದಕ್ಷಿಣೆ ಮುಗಿದ ನಂತರ ಅಮ್ಮನವರಿಗೆ ಆರತಿಗಳನ್ನ ಬೆಳಗುವಂತಹ ಒಂದು ಸುಂದರ ಕ್ಷಣ. ಒಂದು ವಾರಗಳಿಂದ ಭಕ್ತಾದಿಗಳು ಆರತಿಯ ನಿಧಾನಕ್ಕೆ ಬನ್ನಿ. ಇಷ್ಟೊತ್ತು ಇದ್ದೀರಿ, ಇನ್ನೇನು ಇನ್ನೊಂದು ಹತ್ತು ನಿಮಿಷದಲ್ಲಿ ಎಲ್ಲ ಮುಗಿಯುತ್ತೆ. ಭಕ್ತಾದಿಗಳು ಸಾವಧಾನವಾಗಿ ಬರಬೇಕು. ಜಾಸ್ತಿ ಜನ ಬರ್ತಾ ಇದ್ದಾರೆ ಒಳಗಡೆ, ಸ್ವಲ್ಪ ಅಲ್ಲೇ ನಿಲ್ಲಿ. ಸ್ವಲ್ಪ ಆರತಿ ಬೆಳಗಿಸ್ಕೊಂಡವ್ರು ಆ ಕಡೆಯಿಂದ ಹೋಗ್ಬಿಡಿ.
ವರ್ಷ ಜಾತ್ರೆ ತುಂಬಾ ಚೆನ್ನಾಗಾಗಿದೆ. ಆರತಿಗಳು ಅಷ್ಟು ಒಂದಕ್ಕಿಂತ ಒಂದು ಆರತಿ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ರೇಣುಕಾ ಅಂತ ಇದ್ದರು, ಅವ್ರು ವಿಡಿಯೋ ಮಾಡಿ ಕಳಿಸಿರೋದು, ಅವ್ರಿಗೆ thanks ಅಂತ ಹೇಳ್ತೀನಿ. ಯಾಕಂದರೆ ನಾನು ಹೋಗೋಕ್ಕಾಗಿರ್ಲಿಲ್ವಲ್ಲ, ಅವ್ರಿಗೆ ನಾನು ಹೇಳಿದೆ ಈ ಥರ ವಿಡಿಯೋ ಮಾಡಿ ಕಳಿಸ್ಬಿಡಮ್ಮ ಅಂತ. ಪಾಪ ಅವ್ರು ನನಗೋಸ್ಕರ ಹೋಗಿ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಆಮೇಲೆ ನನಗೂ ಕಮೆಂಟ್ ಹಾಕಿದ್ರು, ಹಿಂಗೆ ಜಾತ್ರೆ ನಾನು ಹಾಕ್ರಿ ವಿಡಿಯೋ ಅಂತ. ಸರ್ ನಾನು ಹೋಗೋಕ್ಕಾಗಿರಲಿಲ್ಲ ನೋಡಿ, ಇವಾಗ ನಾನು ಅದನ್ನು ಹಾಕಿದ್ದೀನಿ ನೋಡಿ ಅಂತ ಹೇಳ್ಬೋದು. ಇವಾಗ ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ತಿಂಡಿ ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಾಯಿತು ಪೂಜೆ ಮಾತ್ರ, ಮನ್ಸಿಗೆ ಸಮಾಧಾನ ಆಯಿತು. ಎಲ್ಲ ತಿನ್ನೋಷ್ಟೊತ್ತಿಗೆ ಅಷ್ಟೊತ್ತು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವರು ಬಂದರು. ಒಬ್ರೊಬ್ರೇ ಎಲ್ಲರೂ ಎಲ್ಲರೂ ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ನೆಂಟರುಗಳು ನಾವು ಹೇಳ್ದವರೆಲ್ಲನೂ ಬಂದಿದ್ದರು. ನಮ್ಮ ಪಣಿ ಆಯ್ ಮಾಡ್ತಾಯಿದ್ದಾಳೆ. ಆಯ್ ಪ ಮಾಡು ಪಣಿ ಅಂದರೆ ನಮ್ಮ ಅಣ್ಣನ ಮಗಳು, ಚಿಕ್ಕಣ್ಣ ಇವರು, ಅವ್ರ ಮಗಳು ಇವಳು. ಎಲ್ಲ ಬಂದು ನೋಡಿ ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ವಿ. ಅಮ್ಮ ಮನೇಲೇ ಅಡುಗೆ ಊಟ ಎಲ್ಲ ಇಲ್ಲೇ ಮಾಡ್ಕೊಂಡು, ಯಾಕಂದರೆ ಅಮ್ಮವ್ರ ಮನೆ ದೊಡ್ಡದಾಗಿದೆ, ನಮ್ಮ ಮನೆ ಚಿಕ್ಕದು. ಅಲ್ಲಿ ಪೂಜೆ ಆರತಿಗಳು ಮಾಡ್ಕೊಂಡು ಎಲ್ಲರೂ ಬಂದರೆ ಊಟ ಬಡ್ಸೋಕ್ಕಾಗಲ್ಲ. ಇವ್ರ ಮನೆ ಮುಂದೆ ಆದರೆ ಟೇಬಲ್ ಎಲ್ಲ ಹಾಕ್ಸ್ಬೋದು. ಅದಕ್ಕೇ ಮಟನ್ ಸಾರು ರೆಡಿ ಆಯಿತು. ಬೋಟಿ ಗೊಜ್ಜಿಗೆ ರೆಡಿ ಮಾಡ್ತಾಯಿದ್ದೀವಿ. ದೇವರಾಜ್ ಅವರು ಬೋಟಿ ಗೊಜ್ಜು ಮಾಡ್ತಾ ಇದ್ದಾರೆ.
ಇವಾಗ ಬೋಟಿ ಗೊಜ್ಜುನು ನೋಡಿ ರೆಡಿ ಆಯಿತು. ನಾನು ಯಾವ ವಿಡಿಯೋನೂ ಇಲ್ಲಿ ಪೂರ್ತಿ ಆಗ್ತಾಯಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮನೇಲಿ ಮಾಡಿದಾಗ ಸಪ್ರೇಟಾಗಿ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಇವಾಗ ಅಷ್ಟೊತ್ತಿಗೆ ನೋಡಿ ನೆಂಟರೆಲ್ಲ ಬಂದರು, ನಮ್ಮ ಮಾವರೆಲ್ಲ ಬಂದರು. ನೀವು ಇವ್ರನ್ನೆಲ್ಲ ಆಗಲೇ ನೋಡಿದ್ದೀರ ಹೋದ ವಿಡಿಯೋದಲ್ಲಿ. ಬೋಟಿ ಗೊಜ್ಜು ರೆಡಿ ಆಯಿತು. ನೋಡಿ ಇವಾಗ ಚಿಕನ್ ಫ್ರೈಗೆ ಒಗ್ಗರಣೆ ಹಾಕಿ ಚಿಕನ್ ಒಗ್ಗರಣೆ ಹಾಕೋಂತ ಇದ್ದಾರೆ. ಅಡುಗೆಗಳು ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು ಇವತ್ತು.
ನೋಡಪ್ಪ, ಈ ಚಿಕನ್ ತಿರುವಕ್ಕೆ ಇಬ್ಬರು ಗಟಾನು ಗ ಗಟಿಗಳು ಅನ್ನಂಗೆ. ಹಾಂ, ಅಡುಗೆ ಮಾಡೋಕ್ಕೆ ಯಾರಿಗಾರು ಬೇಕು ಅಂದರೆ ಇಬ್ಬರು ಭಟ್ರುಗಳವ್ರೆ. ಹಾಂ ಹಾಂ ತಿರ್ವಕ್ಕೆ ಹಿಡ್ಕೊಳಕ್ಕೆ ಮಾತ್ರ ಇವರಿಬ್ರು.
ಇವಾಗ ನೋಡಿ ಚಿಕನ್ ಫ್ರೈನು ರೆಡಿ ಆಯಿತು. ಅಂದರೆ ನನ್ನ ತಮ್ಮ ಚೆನ್ನಾಗಿ ಅಡುಗೆ ಮಾಡ್ತಾನೆ ಅವನು. ನಾನು ನಮ್ಮಮ್ಮ ನನ್ನ ತಮ್ಮ ಮೂವರು ಸೇರ್ಕೊಂಡು ಮಾಡ್ದವರು ತಿರುಗ್ತಾ ಇದ್ರಲ್ಲ, ಅವ್ರನ್ನ ಕಾಮಿಡಿ ಮಾಡ್ತಾಯಿದ್ದ. ಇವಾಗ ನೋಡಿ ಅಡುಗೆ ಎಲ್ಲ ರೆಡಿಯಾಗಿದೆ. ಈಗ ಮುದ್ದೆ ಮಾಡ್ತಾ ಇದ್ದಾಳೆ ನಮ್ಮ ಕಾವ್ಯ.
ನೋಡಿ ಗಾಯ್ಸ್, ನಮ್ಮ ಚಿಕ್ಕಿ ಮುದ್ದೆ ತೊಳಸ್ತವ್ರೆ.
ನಮ್ಮ ಕಾವ್ಯ ಮುದ್ದೆನ ತುಂಬ ಚೆನ್ನಾಗಿ ಮಾಡ್ತಾಳೆ. ಅಂದರೆ ಬರೇ ಮುದ್ದೆನ ನಮಗೆ ಅಕ್ಕಿನೇ ಇಲ್ಲಾಂದರೆ ನುಚ್ಚಾಕೆ ಮಾಡೋಕ್ಕೆ ಬರೋದು. ಬರೇ ಮುದ್ದೆ ಮಾಡೋಕ್ಕೋದ್ರೆ ಗಂಟು ಕಟ್ಬಿಡುತ್ತೆ, ನಂಗೆ ಬರೋದೇ ಇಲ್ಲ. ಅಕ್ಕಿ ನುಚ್ಚಾಕೆ ಮಾಡೋದಾದರೆ ಮಾಡ್ತೀನಿ ಅಷ್ಟೇ. ನಮ್ಮ ಕಾವಿನ ಕೈಲೇ ಮುದ್ದೆ ಮಾಡಿಸೋದು. ಇವಾಗೆಲ್ಲ ಆಯಿತು, ಅಡುಗೆ ಎಲ್ಲ ರೆಡಿಯಾಗಿತ್ತು. ನಮ್ಮ ಹೇಮ ಇದ್ದಾಳಲ್ಲ, ಅವ್ರ ಮಗಳದು ಬರ್ತಡೇ ಇತ್ತು, ರೇಖಾ ಅಂತ ನಮ್ಮ ಹುಡುಗಿ ಇವಳು, ನಮ್ಮ ಮಾವನ ಮೊಮ್ಮಗಳು ಇವಳು. ಅವಳ ಬರ್ತಡೇನ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಇದ್ರಲ್ಲ, ಅದಕ್ಕೆ ಇಲ್ಲೇ ಇದ್ರಲ್ಲ ಅಂತ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಇವಾಗ ಅವ್ರ ದೊಡ್ಡಪ್ಪನೂ ದೊಡ್ಡಮ್ಮ ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ. ಅವ್ರ ಅಪ್ಪ ಬಂದಿರಲಿಲ್ಲ, ಅವ್ರ ಅಮ್ಮ ಇದ್ದರು. ಅದಕ್ಕೆ ಫಸ್ಟ್ ಅವ್ರ ದೊಡ್ಡಪ್ಪ ದೊಡ್ಡಮ್ಮನೇ ನಿಲ್ಲಿಸ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಅವರಾದ್ಮೇಲೆ ಒಬ್ರೊಬ್ರನ್ನೇ ಇವಾಗ ಬರ್ತೀವಿ ನಾವು. ಇವಾಗ ಅವರಮ್ಮ ಇವಳೇ ಹೇಮ ಅಂತ ನಮ್ಮ ಮಾವನ ಮಗಳು, ನಮ್ಮಮ್ಮ ಇದ್ದಾರಲ್ಲ ದೊಡ್ಡಣ್ಣ ಅವ್ರ ಮಗಳು ಇವಳು, ಅವಳು ತಿನ್ನಿಸ್ತಾ ಇದ್ದಾಳೆ. ಅವಳಾದಮೇಲೆ ನಮ್ಮ ಮಾವದಿರಿಬ್ರು, ನಮ್ಮಮ್ಮ ಇದ್ದಾರಲ್ಲ ಇಬ್ಬರು ತಮ್ಮದಿರು ಇವರು, ಅವರು ತಿನ್ನಿಸಿದ್ರು. ಅವರಾದ್ಮೇಲೆ ನಮ್ಮಪ್ಪ ನಮ್ಮಮ್ಮ ಬರ್ತಾ ಇದ್ದಾರೆ. ನಾನು ಎಲ್ಲರನ್ನೂ ಹಂಗೆ ಹೇಳ್ಕೊಂಡು ಹೋಗ್ತೀನಿ ನಿಮಗೆ. ಅವರಾದ್ಮೇಲೆ ನನ್ನ ತಮ್ಮನೂ ನಮ್ಮ ಕಾವ್ಯ ಬಂದು ಅವರೂ ಕೇಕ್ ಕಟ್ ಮಾಡಿ ತಿನ್ನಿಸ್ತವ್ರೆ. ತುಂಬ ಜನ ಇದ್ದ, ಎಲ್ಲ ಒಂದು ಮೂವತ್ತು ಜನದ ಮೇಲೆ ಇದ್ದೀವಿ ನಮ್ಮ ಮನೇಲಿ ಆಗ್ಲೇ. ಅವರಾದ್ಮೇಲೆ ಈಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರು ಬಂದರು. ಯಾಕಂದರೆ ಅವರು ಅಲ್ಲೇ ಊರಲ್ಲೇ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ಲಲ್ಲ, ಮೊನ್ನೆ ಜ ಇದಕ್ಕೆ ಕರ್ಗಕ್ಕೆ ಬಂದಿದ್ಲು, ಅಲ್ಲೇ ಇದ್ಲಲ್ಲ, ಅಲ್ಲಿಂದ ಇಲ್ಲಿಗೆ ಬಂದ್ಲು. ಅದಕ್ಕೆ ಇಲ್ಲೇ ಕೇಕ್ ಕಟ್ ಮಾಡಿಸಿ ಇಲ್ಲೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಅವರಾದ್ಮೇಲೆ ನನ್ನ ಮಗ, ನಾನು, ನಮ್ಮ ಹೇಮ ಅವರು ನಿಂತ್ಕೊಂಡು ನಾವು ಕೇಕ್ ಕಟ್ ಮಾಡಿ ತಿನ್ನಿಸ್ತಾ. ಅವರಾದ್ಮೇಲೆ ನಮ್ಮ ಮಾವನ ಮಕ್ಕಳು ಅವರು ಬಂದು ಒಬ್ಬರಾದ್ಮೇಲೆ ಒಬ್ಬರು ಇಲ್ಲಿ ಮಾಡಿ ತಿನ್ನಿಸ್ತಾ ಇದ್ದೀವಿ ಕೇಕ್ ಕಟ್ ಮಾಡಿಸಿ. ಚೆನ್ನಾಗಾಯ್ತು ಇವತ್ತಿನ ದಿನ. ಅವಳಿಗೂ ಖುಷಿ ಆಯಿತು ಇಷ್ಟು ಜನ ಸೇರಿ. ಯಾಕಂದ್ರೆ ಅವ್ರವ್ರ ಮನೇಲಿ ಸಿಂಪಲಾಗಿ ಮಾಡ್ಕೊಳ್ಳೋರು, ಇವತ್ತು ಇಲ್ಲ ಇಷ್ಟು ಜನ ಇರೋದಕ್ಕೆ ಏನೋ ಒಂಥರ ನಮಗೂ ಒಂಥರ ಖುಷಿ ಆಯಿತು. ನನ್ನ ಬರ್ತಡೇ ಮೊನ್ನೆ ಆಗಿತ್ತಲ್ಲ, ಅದಕ್ಕೆ ನಮ್ಮ ಅಕ್ಕ ನನಗೂ ಅವಳು ಇವಳಿಗೂ ತಿನ್ನಿಸ್ಬಿಟ್ಟು ನನ್ನನ್ನು ನಿಲ್ಸ್ಕೊಂಡು ನನಗೂ ಹಂಗೆ ತಿನ್ನಿಸ್ಬಿಡ್ತೀನಿ ಅದನ್ನೇ ಅಂತ ಇದ್ದೀನಿ. ಅವಳು ಕೇಕ್ ಕಟ್ ಮಾಡಿಸಿದಾಳೆ ತಿನ್ನಿಸ್ತಾ ಇದೆಯಾ, ಬಂದು ಅವತ್ತು ನೀನು ಮಾಡಿಸ್ಬೇಕಾಗಿತ್ತು ಅಂದ್ಬಿಟ್ಟು ರೇಗಿಸ್ಕೊಂಡು ಹಂಗೆ ಒಂದೆರಡು ಸ್ಟೆಪ್ ಹಾಕ್ತಾಯಿದ್ದೀನಿ. ಅಂದರೆ ಯಾಕಂದರೆ ಹಾಡು ಹಾಕಿದ್ದೋ ನಾವು ರಾಜ್ಕುಮಾರ್ ಸರ್ದು ನಗುತ್ತಾ ನಗುತ್ತಾ ಬಾಳು ಅಂತ. ಯಾಕಂದರೆ ಹಾಡು ಹಾಕಂಗಿಲ್ಲ, ಕಾಪಿ ರೈಟ್ ಬಂದ್ಬಿಡುತ್ತಲ್ಲ, ಅದಕ್ಕೋಸ್ಕರನೇ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ ನೋಡಿ. ಎಲ್ಲ ಕೇಕ್ ತಿನ್ನಿಸಿದಾಯಿತು. ಆಮೇಲೆ ನಮ್ಮ ಮಾವವ್ರ ಮನೆ ರಿಲೇಷನ್ ಅವ್ರದ್ದು ಒಂದು ಮದುವೆ ಇತ್ತು, ಅವರೂ ಕಾರ್ಡ್ ಕೊಡೋಕ್ಕೆ ಬಂದಿದ್ದು ಅದೇ ಟೈಮಲ್ಲೇ. ಎಲ್ಲ ಇವಾಗ ಎಲ್ಲ ಆಯಿತು. ಇವಾಗ ನೋಡಿ ಆಗಲೇ ಊಟಕ್ಕೆಲ್ಲ ಕುತ್ಕೊಂಡಿದ್ದಾರೆ. ಅಂದರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆ ಅಡುಗೆ ಊಟ ಎಲ್ಲ ಆಗೋಯಿತು. ಅಂದರೆ ಪ್ರತಿಯೊಬ್ಬರು ಬಂದಿದ್ರು, ನಾವು ಕರೆದಿರೋರೆಲ್ಲ. ನನ್ನ ಫ್ರೆಂಡ್ ಸರ್ಕಲಲ್ಲಿ ಒಂದು ಐದಾರು ಜನ ಮಿಸ್ ಆದರೆ ಹೊರತು ಇನ್ನೆಲ್ಲರೂ ಬಂದಿದ್ದರು. ಎಲ್ಲರೂ ಇವಾಗ ಊಟ ಮಾಡ್ತಾವ್ರೆ. ಅಡುಗೆ ಊಟ ಮಾತ್ರ ತುಂಬಾ ಚೆನ್ನಾಗಾಯಿತು. ಅಂದರೆ ನಾವು ಫಸ್ಟ್ ಟೈಮ್ ಇಷ್ಟು ಒಂದು ಅರವತ್ತು ಜನಕ್ಕೆ ನಾವು ಅಡುಗೆ ಮಾಡಿರೋದು ಮಟನ್ ಅಡುಗೆ. ಅಂದರೆ ಸಿಂಪಲಾಗಿ ಮನೆ ಮಟ್ಟಿಗೆ ಒಂದು ಹತ್ತು ಜನ ಹದಿನೈದು ಜನಕ್ಕೆ ಮಾಡ್ಕೊತಾ ಇದ್ದೋ. ಹೆಂಗೆ ಬಂದಿರುತ್ತಪ್ಪ ಅಂತ ಅಂದ್ಕೊಂಡ್ರೆ ಅಡುಗೆ ಮಾತ್ರ ತುಂಬಾ ಚೆನ್ನಾಗಾಯಿತು. ನಮ್ಮಮ್ಮ ನನ್ನ ತಮ್ಮ ಇಬ್ಬರು ಸೇರ್ಕೊಂಡು ಅಡುಗೆನ ಚೆನ್ನಾಗಿ ಮಾಡಿದರು. ಎಲ್ಲರನ್ನೂ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಮಾವ ಹಾಯ್ ಮಾಡ್ತಾಯಿದ್ದಾರೆ. ಇವ್ರನ್ನೆಲ್ಲ ನೀವು ನೋಡಿದ್ದೀರ ಹಳೆ ವಿಡಿಯೋದಲ್ಲೆಲ್ಲನೂ ನೀವು. ಈಗ ನಮ್ಮ ಮಾವರೆಲ್ಲ, ನಮ್ಮ ಮಾವದಿರಾಯಿತು, ನಮ್ಮ ಅಕ್ಕೋರೆಲ್ಲ ತಿಂದರು. ಈಗ ನಮ್ಮ ಅಣ್ಣವರಾಯಿತು, ಈಗ ನಮ್ಮಪ್ಪ ನಮ್ಮಮ್ಮ ನಾವೂ ಕುತ್ಕೊಂಡಿದ್ವಿ. ನಮ್ಮ ದೇವು ನಮ್ಮ ಶಿವು ನಾನು ಕುತ್ಕೊಂಡು ಮಾಡ್ತಾಯಿದ್ವಿ. ಪಾಪ ನಮ್ಮ ಕಾವ್ಯ ಮಿಸ್ಸು, ಅವಳು ಅದೇ ರಾಯರದು ವ್ರತ ಮಾಡ್ತಾ ಇರೋದ್ರಿಂದ ಅವಳು ತಿನ್ನಂಗಿರಲಿಲ್ಲ. ನನ್ನ ಮಗ ಅವಳಿಗೆ ಅನ್ನ ರಸ ಮಾಡ್ಕೊಂಡಿದ್ದು. ಅವರಾದಮೇಲೆ ನನ್ನ ತಮ್ಮನ ಫ್ರೆಂಡ್ ಬಂದಿದ್ದರು, ನಮ್ಮ ಶಾರದಾ ಆಂಟಿ ಅಂತ ಇದ್ದಾರೆ, ಅವರೂ ಬಂದಿದ್ದರು. ಅವರು ಆಂಟಿ ನಂಗೆ ಫ್ರೆಂಡು, ಅವರು ತಿಂದರು. ಆಮೇಲೆ ನಮ್ಮ ಮಾವನ ಮಕ್ಕಳು ಅವ್ರು ಬಂದಿದ್ರು. ನಮ್ಮ ಮಾವ ಕುತ್ಕೊಂಡು ಅವರು ಎಲ್ಲ ಇವಾಗ ತಿಂತಾಯಿದ್ದಾರೆ. ಆಮೇಲೆ ಊರಿಂದ ನಮ್ಮ ಚಿಕ್ಕಪ್ಪ ಅವ್ರ ಮಕ್ಕಳು ಎಲ್ಲ ಬಂದಿದ್ರು, ನಮ್ಮ ತಂಗಿದಿರು, ಅವರು ಕುತ್ಕೊಂಡು ಎಲ್ಲ ಇವಾಗ ತಿಂತವ್ರೆ. ಅಡುಗೆ ಊಟ ಎಲ್ಲ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಎಲ್ಲ ಮುಗೀತು. ಎಲ್ಲ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಮುಗ್ದೋಯ್ತು ನಮ್ಮ ಮನೆ ಫಂಕ್ಷನ್ ಎಲ್ಲ. ಇವಾಗ ಓಡೋರು ಒಬ್ರೊಬ್ರೇ ಓಡ್ತಾ ಇದ್ದಾರೆ.
ಸೂರುಡ
ಬೀಳ್ಕೊಡುಗೆ ಸನ್ಮಾನ ಸನ್ಮಾನ ಇನ್ನೂ ಮಾಡಲೇ ಇಲ್ಲ.
ವೀರಾದಿ ವೀರುಡ ಸೂರಾದಿ ಸೂರುಡು ಕೊಡಮ್ಮ ಗೋವಿಂದ. ಯಾರೋ ಈ ಸೂರುಡ ನೀ ನೀ ಯಪ್ಪ.
ಗೋವಿಂದ. ಬಾಯ್.
ನಮ್ಮ ಮನೆಗೆ ಆರತಿಗಳೆಲ್ಲ ಯಾವ ಥರ ಆಯಿತು, ಯಾರ್ಯಾರು ಬಂದಿದ್ರು ಅಂತ ಈ ವ್ಲಾಗಲ್ಲಿ ನೋಡಿದ್ರ. ಆಮೇಲೆ ದೇವಸ್ಥಾನದಲ್ಲೂ ಮೊನ್ನೆ ಆರತಿಗಳು ಯಾವ ಥರ ನಡೆದಿದೆ ಅಂತ ನಾನು ಅದನ್ನು ನಿಮಗೆ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಅಡುಗೆ ಊಟ ಎಲ್ಲ ಆಯಿತು, ನೆಂಟರೆಲ್ಲ ಬಂದಿದ್ದವ್ರು ಹೋದರು. ಈಗ ಪಾತ್ರೆ ಹಾಕ್ಕೊಂಡಿದ್ದೀವಿ, ಪಾತ್ರೆ ತೊಳಿತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.